ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂತಂದರೆ, ಹಾರ್ಟ್ ಪ್ರಾಬ್ಲಮ್ಮು, ಭಾಳಷ್ಟು ಜನಕ್ಕೆ ಹೃದಯದ ಸಮಸ್ಯೆ ಅಥವಾ ಹೃದಯದ ಹಾರ್ಟ್ ಬ್ಲ್ಯಾಕ್ ಆಗಿರುತ್ತೆ, ಮತ್ತು ಸ್ಟೆಂಟ್ ಹಾಕಿರ್ತಾರೆ, ಮತ್ತು ಆ ಒಂದು ಹೃದಯದಲ್ಲಿ ಯಾವುದೇ ರೀತಿಯ ಬ್ಲ್ಯಾಕ್ ಆಗಬಾರ್ದು ಅಂತಂದರೆ ನೀವು ಈ ಒಂದು ಮುದ್ರೆನ ಮಾಡಿ. ಭಾಳಷ್ಟು ಜನಕ್ಕೆ ಏನಂತ ಒತ್ತುತ್ತೆ, ಚುಚ್ಚದಂಗೆ ಆಗುತ್ತೆ ಪಿನ್ ತೊಗೊಂಡು ಅಂತ ಹೇಳ್ತಾರೆ ಹಾರ್ಟ್ಗೆ, ಗೊತ್ತಲ್ಲದೆ ಹೆಬ್ಬೆಟ್ಟು ಒತ್ತದಂಗೆ ಒತ್ತುತ್ತೆ ಅಂತ. ಅದು ಕೂಡ ಅದನ್ನು ನಿವಾರಣೆ ಮಾಡೋದಕ್ಕೂ ಕೂಡ ಈ ಒಂದು ಹೃದಯ ಮುದ್ರೆಯನ್ನು ಮಾಡಿ ನೋಡಿ. ಇದು ಹಾರ್ಟ್ನ ಮೇಂಟೆನೆನ್ಸ್ ಮಾಡುತ್ತೆ ಈ ಒಂದು ಮುದ್ರೆ. ಯಾವುದು ಅಂತ ನೋಡಿದ್ರೆ ನೋಡಿ, ತೋರ್ಬೆರಳು ಮಡಿಸ್ಬೇಕು, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು, ಉಂಗುರದ ಬೆರಳನ್ನು ಹೆಬ್ಬೆರಳಿಗೆ ತಾಗಿಸ್ಬೇಕು, ಕಿರು ಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ಮಾಡ್ತು ಅಂತಂದರೆ ಸಾಕು, ಇದು ಹೃದಯದ ಮುದ್ರೆ ಆಗುತ್ತದೆ. ಈ ಹೃದಯ ಮುದ್ರೆ, ಈ ಹೃದಯ ಮುದ್ರೆ ಮಾಡ್ತು ಅಂತಂದರೆ ಹಾರ್ಟಲ್ಲಿ ಹೆಂಗಾಗುತ್ತೆ ಅಂತಂದರೆ ನೀಟಾಗಿ ರಿಫ್ರೆಶ್ ಆದಂಗೆ ಆಗುತ್ತೆ. ಎಷ್ಟು ನಿಮಿಷ ಮಾಡಬೇಕು? ಪ್ರತಿದಿನ ನಿಮ್ಮ ಹಾರ್ಟ್ ಮೇಂಟೈನ್ ಆಗಬೇಕು ಅಂದರೆ 5 ನಿಮಿಷ ಮಾಡಿ ಸಾಕು. ಲೈಫ್ ಲಾಂಗ್ ನಿಮಗೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ಏಜ್ ಆದಮೇಲೆ 100-110 ವರ್ಷ ಆದಮೇಲೆ ನೀವು ಸಾಯಬೇಕೇ ಹೊರತು ಅದು ಸಹಜವಾಗಿ ಹಾಗೆ ಸಾಯೋಕ್ಕಿದ್ದಕ್ಕೆ ಆಗೋದಿಲ್ಲ. Heart attack, sudden heart attack, ಅಪಮೃತ್ಯು ದೋಷ ಎಲ್ಲ ನಿವಾರಣೆ ಆಗುತ್ತೆ. ಈ ಮುದ್ರೆ ಮಾಡೋದ್ರಿಂದ ಅಪಮೃತ್ಯು ದೋಷನೂ ಕೂಡ ನಿವಾರಣೆ ಆಗುತ್ತೆ. ನೋಡಿ, ತೋರ್ಬೆರಳು ಮಡಿಸಿ ಹೆಬ್ಬೆರಳು ಪ್ಲಸ್ ಉಂಗುರದ ಕಿರು ಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ಮಾಡ್ತು ಅಂತಂದರೆ ಸಾಕು, ನಿಮಗೆ ಅದ್ಭುತವಾಗಿ ನಿಮ್ಮ ಎಲ್ಲ ರೀತಿಯಂಥ ಒಂದು ಹೃದಯಕ್ಕೆ ಸಂಬಂಧಪಟ್ಟಂಥ ಹೃದಯ ಚುಚ್ಚುವಂಥದ್ದು, ಹಾರ್ಟು ಇದಾಗುವಂಥದ್ದು. ಭಾಳಷ್ಟು ಜನ ಏನು ಮಾಡ್ತಾರೆ, ಹಾರ್ಟ್ ಪ್ರಾಬ್ಲಮ್ ಇತ್ತು ಅಂದರೆ heart thinner, blood thinner, sorry blood thinner ಮಾತ್ರೆನ ಕೊಡ್ತಾರೆ. ಪ್ರತಿ ಊಟ ಆದಮೇಲೆ ತಿಂತಾ ಇರಬೇಕು, ನಡೀತೆ. ಅದೆಲ್ಲ ತಗೊಳ್ಳೋಂಗೇ ಇಲ್ಲ ಈ ಒಂದು ಮುದ್ರೆನ ಮಾಡ್ತು ಅಂತಂದರೆ. ಅದ್ಭುತವಾದಂಥ ಒಂದು ಮುದ್ರೆ, ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದು. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇವತ್ತಿನ ಮನಿ ಫಾರ್ಮುಲಾ, ಮನಿಯ ಸೂತ್ರದ ವಿಚಾರ ಏನು ಗೊತ್ತಾ ಇವತ್ತು? ನೋಡಿ, ನೀವು ದುಡ್ಡಿನಲ್ಲಿ ಸ್ಟ್ರಾಂಗ್ ಇರಬೇಕು. ದೇಹದಲ್ಲಿ ಸ್ಟ್ರಾಂಗ್ ಇದ್ದರೆ ಸಾಕಾಗಲ್ಲ, ದುಡ್ಡಿನಲ್ಲೂ ಕೂಡ ಸ್ಟ್ರಾಂಗ್ ಆಗಿರಬೇಕು, ಗೊತ್ತಲ್ಲ? ದುಡ್ಡಲ್ಲಿ ಸ್ಟ್ರಾಂಗ್ ಅಂದರೆ ಏನು? ಸಡನ್ನಾಗಿ ಮಧ್ಯರಾತ್ರಿ ಏನೋ ಹುಷಾರು ತಪ್ಪಿತು, ಸಡನ್ನಾಗಿ ಅಂದರೆ 50,000 ಕಟ್ಟಿ ಅಂತಂದರು, ಪಟ್ಟಂತ ನೀವು ಕಟ್ಟಬೇಕು. ಅದು that is a money strong. ಯಾವಾಗಲೂ ಸ್ಟ್ರಾಂಗ್ ಆಗಿರಬೇಕು, ಗೊತ್ತಾಯ್ತಾ? ಸಡನ್ನಾಗೇನು ಎಂಥ ಪ್ರಾಬ್ಲಮ್ ಬಂತು, ಮೇಯ್ನಾಗಿ ಬರೋದು ಆರೋಗ್ಯದ ಸಮಸ್ಯೆ, ಅಥವಾ ಇನ್ಯಾರು ನಮ್ಮವ್ರಿಗೇನೋ ತೊಂದರೆ ಆಗುತ್ತೆ, ಅಥವಾ ಇನ್ನೂ ಯಾವುದೋ ಒಂದು ಬಿಕ್ಕಟ್ಟಿಗೆ ಸಿಕ್ಕಾಕೊಬಿಡ್ತಾರೆ, ಗೊತ್ತಿಲ್ಲ. ಯಾರು ಏನು ಮಾಡ್ಬಿಟ್ಟು ಅಂದರೆ ಕಳ್ತನ ಮಾಡಿಬಿಟ್ಟು ಇವರ ಮಗನ ಮೇಲೆ ಹಾಕ್ಬಿಡ್ತಾರೆ, ಎಲ್ಲ ಅವಮಾನ ಆಗ್ತಾರೆ. ಜೈಲಿಗೆ ಕರ್ಕೊಂಡು ಹೋಗಿ ನೀನು ಕರ್ಕೊಂಡು ಹೋಗೋಂಥ ಟೈಮಲ್ಲಿ ಇವು ತಂದೆ ಹೋಗ್ತಾರೆ. ತಂದೆ, ಏನಾಯಿತು, ನಿಮ್ಮ ಮಗ ಈ ಥರ ಕದ್ದುಬಿಟ್ಟಿದ್ದಾನೆ. ಆ್ಯಕ್ಚುಲಿ ಮಗ ಕದ್ದಿರಲ್ಲ, ಮಗನ ಫ್ರೆಂಡ್ಸ್ ಕದ್ದಿರ್ತಾರೆ, ಬಟ್ ಇವನು ಸಿಕ್ಕಾಕೊಂಡಿರ್ತಾನೆ.
ಯಾಕಂದರೆ ಕೆಲ ಕದ್ಕೊಂಡು ಹೋದ ಆಮೇಲೆ ಇವನು ಅವ್ರ ಮನೆಗೆ ಬರ್ತಾನೆ. ಬರೆಲ್ಲ ಬರುವಂಥ ಮಗನ ಫ್ರೆಂಡ್ ಏನು ಮಾಡ್ತಾನೆ, ಕರ್ಕೊಂಡು ಬರ್ತಾನೆ. ಎಲ್ಲ ಮಗನ ಫ್ರೆಂಡಿಗೆ ಏನು ಮಾಡ್ಬಿಡ್ತಾರೆ, ಊಟದಲ್ಲೇನೋ ಮತ್ತು ಇದೇನೋ ಹಾಕೊಂಡು ಮಲಗಿಸ್ಬಿಡ್ತಾರೆ. ಆಮೇಲೆ ಮನೇಲೆಲ್ಲ ಕದ್ದುಕೊಂಡು ಹೊರ್ಟೋಗ್ಬಿಡ್ತಾರೆ. ಮಗ ಎದ್ದೊಳ್ತಾನೆ. ಆವಾಗ ಜ್ಞಾನ ತೆಗ್ದು ಬರುತ್ತೆ, ದುಡ್ಡೇನೂ ಇರಲ್ಲ. ಇಮಿಡಿಯೇಟಾಗಿ ಅಪ್ಪಂಗೆ ಫೋನ್ ಮಾಡ್ತಾನೆ. ಆಮೇಲೆ ಇವನು ಬರ್ತಾನೆ, ಇನ್ನೊಬ್ಬ ಪಾರ್ಟಿ ಕರೆದಿರ್ತಾರಲ್ಲ, ಲೇಟಾಗಿ ಬರ್ತಾನೆ. ಆವಾಗ ಇವನು ಹಿಡ್ಕೋತಾರೆ, ಇವನು ಹಿಡ್ಕೊಂಡು ಜೈಲಿಗೆ ಕಳಿಸ್ತಾ ಇರ್ತಾರೆ. ಏನಾಯಿತು ಅವನು, ಈ ಥರ ಕದ್ದುಬಿಟ್ಟಿದ್ದಾರೆ. ಅದಕ್ಕೆ ಅವ್ರ ಅಪ್ಪ ಅಮ್ಮ ತಮ್ಮ ಏನು ತಲೆ ಕೆಡಿಸ್ಕೋಬೇಡಿ, ಎಷ್ಟು ಕಳ್ತನ ಆಗಿದೆ, 3 ಲಕ್ಷ ಕಳ್ತನ ಆಗಿದೆ, ತಗೊಳ್ಳಿ 3 ಲಕ್ಷ, ಅದೆಲ್ಲ ತನಿಖೆ ನಡೆಸೋಣ, ಇವಾಗ ಯಾವುದೇ ಕಾರಣಕ್ಕೂ ಅವನ್ನ ಕರ್ಕೊಂಡು ಹೋಗಬೇಡಿ, ಅವನ್ನ ಇದು ಮಾಡಿ, ಆ ತನಿಖೆ ಏನು ನಾನು ಇಂಡೈರೆಕ್ಟಾಗಿ ನಡೆಸಿ ನಾನು ಅದನ್ನು ನಿಮಗೆ ತಲುಪಿಸ್ತೀನಿ, ಅಲ್ಲಿವರೆಗೂ ನೀವು ಕಂಪ್ಲೇಂಟ್ ಗಿಂಪ್ಲೇಂಟ್ ಏನೂ ಕೊಡಬೇಡಿ, ವಾಪಸ್ ತೊಗೊಳ್ಳಿ. ಅವ್ರೇನು ಮಾಡ್ತಾರೆ, ವಾಪಸ್ ತೊಗೋತಾರೆ. ಅವ್ರೇನು ದುಡ್ಡು ಬಂತಲ್ಲ, ಇನ್ನೇನಕ್ಕೆ ತಲೆ ಕೆಡಿಸು. ಆಮೇಲೆ ತಂದೆ ಏನು ಮಾಡ್ತಾರೆ, ಹುಷಾರಾಗಿ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಸಪ್ರೇಟಾಗಿ ಹಿಡಿದು ಒದ್ದು ದುಡ್ಡನ್ನು ವಸೂಲಿ ಮಾಡ್ಕೋತಾರೆ. ಸೊ ಅಂದರೆ ಮನಿ ಸ್ಟ್ರೆಂತ್ ಇರಲಿಲ್ಲ, ನಾವು ಜೈಲಿಗೆ ಹೋಗ್ತಾ ಇದ್ದ. ಸೊ ಮನಿ ಯಾವುದೇ ಆರೋಗ್ಯನೇ ಅಂತಲ್ಲ, ಯಾವುದೇ ಒಂದು ಸಮಸ್ಯೆ ಇಮಿಡಿಯೇಟಾಗಿ ಬರ್ಬೋದು, ನಿಮಗೆ ಬರದೇ ಇರೋ ನಿಮ್ಮವ್ರಿಗೆ ಬರುತ್ತೆ. ಅದಕ್ಕೋಸ್ಕರ ಟಕ್ಕಂತ ದುಡ್ಡಿತ್ತು ಅಂತಂದರೆ ಇಮಿಡಿಯೇಟಾಗಿ ಮಧ್ಯರಾತ್ರಿ ATM ಹೋಗಿ ನೀವು ದುಡ್ಡು ಡ್ರಾ ಮಾಡಿಕೊಂಡು ಆ ಸಮಸ್ಯೆನ ಬಗೆಹರಿಸ್ಕೊಬಿಡ್ಬೋದು. ಅದಕ್ಕೋಸ್ಕರ ನೀವು ಬಾಡಿಗೆ ಮನೆಯಲ್ಲಿದ್ದರೂ ಪರವಾಗಿಲ್ಲ, ದುಡ್ಡು ಅಂತ ಒಂದು 2-3 ಲಕ್ಷ ನಿಮ್ಮದಲ್ಲ ಅಂತ ಎತ್ತಿಟ್ಬಿಡ್ಬೇಕು. ಅವಾಗಲೇ ನೋಡಿ ನಿಮ್ಗೆ ಅಖಂಡವಾದಂಥ ಒಂದು ಧೈರ್ಯ ಬರುತ್ತೆ, ಏನು ಬೇಕಾದ್ರೂ ಎದುರಿಸೋಂಥ ತಾಕತ್ತು ಬರುತ್ತೆ. ಅದಲ್ಲ ಇದೇ ಇವತ್ತಿನ ಒಂದು ಮನಿಯ ಸೂತ್ರದ ವಿಚಾರ. ಇನ್ನು ಸೈಟು ಮತ್ತು ಮನೆ ಖರೀದಿ ಯೋಗ ಬರಬೇಕು ಅಂತಂದರೆ ಈ ಸರಳವಾದಂತಹ ತಂತ್ರವನ್ನು ನೀವು ಮಾಡಿಕೊಳ್ಳಿ. ಖಂಡಿತವಾಗ್ಲೂ ಕೂಡ ನಿಮಗೆ ಮನೆ ಕಟ್ಟುವಂಥದ್ದು ಯೋಗ ಮತ್ತು ಸೈಟ್ ಖರೀದಿ ಮಾಡುವಂಥ ಯೋಗ, ಅಥವಾ ಮನೆ ಇತ್ತು ಅಂದರೆ ಮನೆ ಮೇಲೆ ಮನೆ ಮಾಡುವಂಥ ಒಂದು ಯೋಗ ನಿಮಗೆ ಬಂದೇ ಬರುತ್ತೆ. ಭಾಳಷ್ಟು ಜನಕ್ಕೊಂದು ಆಸೆ, ಮನೆ ಒಂದು ಸ್ವಂತ ಮನೆಯಿಂದ ಆಗಬೇಕು, ಸೈಟ್ ತೊಗೋಬೇಕು, ಯಾರ ಹಂಗಲ್ಲೂ ಇರಬಾರ್ದು ಅನ್ನುವಂಥದ್ದೇ ಒಂದು ವಿಚಾರ. ಅದಕ್ಕೋಸ್ಕರ ಯಾವ ಒಂದು ತಂತ್ರವನ್ನು ಮಾಡುತ್ತು ಅಂತಂದರೆ ಒಳ್ಳೆಯದಾಗುತ್ತೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಒಂದು ತಟ್ಟೆಯಲ್ಲಿ ಒಂದು ತಟ್ಟೆ ತಗೊಳ್ಳಿ. ಆ ತಟ್ಟೆಯಲ್ಲಿ ನೀವೇನು ಮಾಡಿ ಅಂತಂದರೆ ಒಂದು ಅಕ್ಕಿಯನ್ನು ತುಂಬಬೇಕು. ಸರಳವಾಗಿರೋಂಥ ತಂತ್ರವನ್ನು ಮಾಡ್ಕೊಳ್ಳಿ. ಮನೆ ಕಟ್ಟುವಂಥ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಸ್ಟ್ರಾಂಗ್ ಆಗಿತ್ತು ಅಂತಂದರೆ ನಿಮ್ಗೆ ಹೇಗೋ ದುಡ್ಡು ಬರುತ್ತೆ, ಮನೆ ಕಟ್ಟುವಂಥ ಯೋಗ ಬರುತ್ತೆ. ಎಷ್ಟೋ ಜನ ದುಡ್ಡು ಇಟ್ಕೊಂಡು ಸೈಟ್ ತೊಗೊಂಡು, ಎಷ್ಟೋ ಜನ ದುಡ್ಡು ಇಟ್ಕೊಂಡು ಮನೆ ಕಟ್ಟೋಕ್ಕಾಗಿಲ್ಲ. ಅಕಸ್ಮಾತ್ ದುಡ್ಡು ಇಟ್ಕೊಂಡು ಮನೆ ಕಟ್ತಾರೆ, ಯಾವುದೋ ಒಂದು ಬೇಡದೇ ಇರೋಂಥ ಜಾಗದಲ್ಲಿ ಮನೆ ಸಿಕ್ಬಿಡುತ್ತೆ. ಅಥವಾ ಮನೆ ಹುಡುಕ್ತಾನೆ ಇರ್ತಾರೆ, ದುಡ್ಡು ಇಟ್ಕೊಂಡು ಸಿಗ್ತಾ ಇರಲ್ಲ, ಅಥವಾ ಸೈಟ್ ಹುಡುಕ್ತಾ ಇರ್ತಾರೆ, ಸಿಗ್ತಾ ಇರಲ್ಲ. ಇದೊಂದು ವಿಚಾರ. ಅದಕ್ಕೋಸ್ಕರ ಏನು ಮಾಡಬೇಕು, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತುಂಬಬೇಕು. ಆ ಅಕ್ಕಿಯನ್ನು ತುಂಬಿ ಜೊತೆಗೆ ನೀವೇನು ಮಾಡಬೇಕು ಅಂತಂದರೆ ಒಂದು ತಾಮ್ರದ ಚೊಂಬನ್ನು ತೆಗೆದುಕೊಳ್ಳಿ, ಚಿಕ್ಕ ತಾಮ್ರದ ಚೊಂಬನ್ನು ತೆಗೆದುಕೊಳ್ಳಿ.
ಚಿಕ್ಕ ತಾಮ್ರದ ಚೊಂಬನ್ನು ತೆಗೆದುಕೊಂಡು ಅವರೆಕಾಳನ್ನು, ಕಾಲು ಭಾಗ ಅವರೆಕಾಳನ್ನು ಹಾಕಿ. ಬಿಳಿಯ ಅವರೆಕಾಳಿದ್ರೆ ತುಂಬ ಶ್ರೇಷ್ಠ ತಿಳ್ಕೊಳ್ಳಿ. ಬಿಳಿ ಅವರೆಕಾಳನ್ನು ತೆಗೆದುಕೊಳ್ಳಿ, ಆ ಕಾಲು ಭಾಗ ಅದನ್ನು ಹಾಕಿ. ಆಮೇಲೆ ಅರಳಿ ಮರದ ಕೆಳಗಡೆ ಇರುವಂತಹ ಒಂದು ಮಣ್ಣನ್ನು ತೆಗೆದುಕೊಳ್ಳಿ. ಅರಳಿ ಮರದ ಕೆಳಗಡೆ ಇರುವಂಥ ಮಣ್ಣು, ಮತ್ತು ಯಾವುದಾದ್ರೂ ಮನೆ ಕಟ್ಟಿದಾಗ ಪಾಯ ಆಗದಿರ್ತಾರೆ, ಅಲ್ಲಿ ಒಂದು ಇಡೀ ಮಣ್ಣು ತೊಗೊಂಬನ್ನಿ, ಅದನ್ನು ಒಂದು ಕಾಲು ಭಾಗ ಹಾಕಬೇಕು, ಸ್ವಲ್ಪ ಭಾಗ, ಗೊತ್ತಲ್ಲ. ಅದಾದಮೇಲೆ ನೀವೇನು ಮಾಡಬೇಕು ಅಂತಂದರೆ, ನೀವು 5 ರೂಪಾಯಿ ಕಾಯಿನನ್ನು ಹಾಕಬೇಕು ಮಧ್ಯದ ಭಾಗ. ಫಸ್ಟ್ ಏನು ಮಾಡಬೇಕು, ಅವರೆಕಾಳನ್ನು ಕಾಲು ಭಾಗ ಹಾಕಬೇಕು. ಆಮೇಲೆ ಅರಳಿ ಮರದ ಬುಡದ ಕೆಳಗಡೆ ಇರುವಂಥ ಮಣ್ಣನ್ನು ತೆಗೆದುಕೋಬೇಕು. ಆಮೇಲೆ 5 ರೂಪಾಯಿ ಕಾಯಿನನ್ನು ಹಾಕಬೇಕು. ಆಮೇಲೆ ನೀವೊಂದು ಪಾಯ ತೆಗೆದಿರ್ತಾರಲ್ಲ ಮಣ್ಣು, ಅವ್ರಿಗೊಂದು ಯೋಗ ಇರುತ್ತೆ, ಆ ಯೋಗ ಇತ್ತು ಅಂತಂದರೆ ಪಾಯ ತೆಗ್ಸೋಕ್ಕಾಗೋದು. ಆ ಒಂದು ಇಡೀ ಮಣ್ಣನ್ನು ಎಲ್ಲರಿಗೂ ಸಿಗುತ್ತೆ, ಎಲ್ಲ ಹುಡುಕ್ತಿ ಯಾರು ಹಾಕ್ತಿರ್ತಾರೆ, ಅದನ್ನು ತೊಗೊಂಡ್ಕೊಂಡು ಬಂದು ಅದನ್ನು ಹಾಕಿ ಅದನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡಾದಮೇಲೆ ಏನು ಮಾಡಬೇಕು ಅಂತಂದರೆ, ರೋಸ್ ವಾಟರ್ ಸಿಗುತ್ತೆ ಗೊತ್ತಲ್ಲ, ರೋಸ್ ವಾಟರ್ನ ತೆಗೆದುಕೊಂಡು ಅದನ್ನು ನೀವು ಆ ಒಂದು ತಾಮ್ರದ ಚೊಂಬಿನ ಒಳಗಡೆ ಹಾಕಬೇಕು. ಹಾಕಿ ನೀವೇನು ಮಾಡಬೇಕು ಅಂದರೆ, ಬುಧವಾರದ ದಿನ ನೀವು ಇದನ್ನು ಪೂಜೆಯನ್ನು ಮಾಡಬೇಕು. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಯ್ತು ಅಂದರೆ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಒಂದು ಮನೇಲಿ ಇಟ್ಕೋತು ಅಂತಂದರೆ ಸಾಕು, ಇಡೀ ಮನೆ ತುಂಬ ನಿಮಗೆ ಆ ಒಂದು ವೈಬ್ರೇಷನ್ ಸ್ಪ್ರೆಡ್ ಆಗಿ ಪಾಸಿಟಿವ್ ಎನರ್ಜಿ ಬಂದು ಮನೆಲ್ಲ ದುಡ್ಡು ತುಂಬ ತುಳುಕ್ತಾ ಇರ್ತದೆ, ಗೊತ್ತಲ್ಲ. ಈ ಒಂದು ಅದ್ಭುತವಾದಂಥ ಒಂದು ಪ್ರತಿಯೊಬ್ಬರು ಮನೇಲೂ ಇರಬೇಕು. ಈ ಯಂತ್ರವನ್ನು ತೆಗೆದುಕೊಂಡು ತುಂಬ ಜನ ಒಳ್ಳೆಯದನ್ನು ಆಗಿದ್ದಾರೆ, ಸೈಟ್ ತೊಗೊಂಡಿದ್ದಾರೆ, ಮನೆ ಕಟ್ಟಿದ್ದಾರೆ, ಇಂಪ್ರೂವ್ಮೆಂಟ್ ಆಗಿದ್ದಾರೆ, ಕೋಟಿಗಟ್ಟಲೆ ದುಡ್ಡನ್ನು ಸಂಪಾದನೆ ಮಾಡ್ತಿದ್ದಾರೆ. ಅಂತ ಒಂದು ಅದ್ಭುತವಾದಂಥ ಯಂತ್ರ ನಿಮ್ಮ ಮನೇಲಿ ಇರಬೇಕು ಅಂತ ನನ್ನ ಒಂದು ಆಸೆ, ಗೊತ್ತಲ್ಲ. ಅದಕ್ಕೋಸ್ಕರ ಈ ಅದ್ಭುತವಂತ ಯಂತ್ರವನ್ನು ಎಲ್ಲ ಹಣಕಾಸಿನ ಸಮಸ್ಯೆಗೆ ರಾಮಬಾಣ ಅಂತಂದರೆ ಇದೇ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಎಲ್ಲ ಒಂದು ಹಣಕಾಸಿನ ಸಮಸ್ಯೆಯಿಂದ ನೀವು ಮುಕ್ತರಾಗಿ ಅಂತ ಕೇಳ್ಕೊತೀನಿ. ಅದೆಲ್ಲ ಬುಧವಾರ ಅಂದರೆ ಬುಧಕಾರಕ ಪೂಜೆಯನ್ನು ಮಾಡಿ. ಮಾಡಾದಮೇಲೆ ನೀವೇನು ಮಾಡಿ ಅಂತಂದರೆ, ಒಂದು ಪವಿತ್ರ ದೇವಸ್ಥಾನದ ಹತ್ರನೋ ಅಥವಾ ನಿಮ್ಮ ಜಮೀನು ಏನಾದ್ರು ಇತ್ತು ಅಂತಂದರೆ, ಅಥವಾ ನಿಮ್ಮ ಒಂದು ಜಾಗ ಇತ್ತು ಅಂತಂದರೆ, ಮತ್ತು ಯಾರೂ ಓಡಾಡದ ಜಾಗದಲ್ಲಿ, ಯಾರೂ ಓಡಾಡದಿರೋಂಥ ಜಾಗ ಅದು ಯಾವ್ದಾದ್ರು ಒಂದು ಮರದ ಕೆಳಗಡೆ, ಅಲ್ಲಿ ಯಾರೂ ತುಳಿಯಲ್ಲ, ಅಲ್ಲಿ ಹೋಗಿ ಆ ಮರದ ಬುಡದಲ್ಲಿ ಅದನ್ನು ಸಂಕಲ್ಪ ಮಾಡಿಕೊಂಡು ಹೂಳಬೇಕು. ಅದನ್ನು ಹೂತು ನೀವು ಬನ್ನಿ, ಖಂಡಿತವಾಗ್ಲೂ ಕೂಡ ನಿಮಗೆ ಮನೆ ಖರೀದಿ ಯೋಗ ಬಂದೇ ಬಿಡುತ್ತದೆ. ಅಲ್ಲ, ನಾವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಮತ್ತು ಯಾರ್ಯಾರಿಗೆ ಒಳ್ಳೆಯದಾಗಬೇಕು, ಯಾರಿಗೆ ಮನೆ ಖರೀದಿ ಯೋಗ ಬರಬೇಕು ಅಂತಂದರೆ ಅಂಥವ್ರು ನೀವೇನು ಮಾಡುತ್ತೆ, ಓಂ ಭೂವರಾಹ ಸ್ವಾಮಿಯೇ ನಮಃ ಅಂತ ಬರೆದು ಕಮೆಂಟ್ ಮಾಡಿ ನನಗೆ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರ ಮಾಡಿ ಒಂದಕ್ಕೊಂದು ಸೇರಿಕೊಂಡು ನಿಮಗೆ ಮನೆ ಖರೀದಿ ಯೋಗ ಬಂದೇ ಬಿಡಲಿ ಅಂತ ನಾನು ಕೇಳ್ಕೊತಾ ಹೋಗ್ತೀನಿ. ಗೊತ್ತಲ್ಲ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದು. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ಏನಾದರೂ ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೊಳುತ್ತೆ. ಆದರೆ ಜೀವನದ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋಕ್ಕೆ ತಲೆನೇ ಕೆಡಿಸ್ಕೋಬೇಡಿ. ಇವತ್ತಿಂದ ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ ಹಣವಶೀಕರಣ ತಂತ್ರಗಳು ಅಂತ. ಈ ಹಣವಶೀಕರಣ ಕ್ಲಾಸಸ್ಸನ್ನು ಮಾಡಿ ಯಾವ ರೀತಿ ಹಣವಶೀಕರಣ ಮಾಡಬೇಕು, ಯಾವ ರೀತಿ ಜನವಶೀಕರಣವನ್ನು ಮಾಡಬೇಕು ಅದನ್ನು ಕೂಡ ಹೇಳ್ಕೊಡ್ತೀನಿ. ಇದು ಆನ್ಲೈನ್ ಕ್ಲಾಸ್ ಇರುತ್ತೆ. ಯಾರು ಬೇಕು ಅಂತಂದರೆ ನೀವು ಆನ್ಲೈನಲ್ಲೂ ಕೂಡ ನೀವು ರಿಜಿಸ್ಟರ್ ಮಾಡ್ಕೋಬೋದು. ತುಂಬ ನಾಮಿನಲ್ ಅಮೌಂಟ್, ಕಡಿಮೆ ಅಮೌಂಟ್ ಇರುತ್ತೆ. ಅದೆಲ್ಲ ನೀವು ಮನೇಲೇ ಕೂಡ ನೀವು ಅದನ್ನು ಮಾಡ್ಕೋಬೋದು. ಏನಿಲ್ಲ, ಒಂದು ಪ್ರತಿದಿನ ಕ್ಲಾಸಸ್ ಇರುತ್ತೆ, ಒಂದು ವಾರಗಳ ಕ್ಲಾಸ್ ಇರುತ್ತೆ, ಒಂದು 7 ದಿನ 8 ದಿನ ಡೈಲಿ 1 ಅವರ್ ಕ್ಲಾಸ್ ಇರುತ್ತೆ. ನೀವು ಆನ್ಲೈನಲ್ಲೇ ನೀವು ಎಲ್ಲವನ್ನು ತಿಳ್ಕೊಬೋದು, ಮನೇಲೇ ಕೂತ್ಕೊಂಡು ನೀವು ತಿಳ್ಕೊಬೋದು. ಆ ಆನ್ಲೈನ್ ಕ್ಲಾಸನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ಬೇಗ ಬೇಗ ರಿಜಿಸ್ಟರ್ ಮಾಡಿ. ಒಂದಷ್ಟು ಜನ ಆಗ್ತಿದ್ದಂಗೆ ಇಮಿಡಿಯೇಟಾಗಿ ನಾನು ಸ್ಟಾರ್ಟ್ ಮಾಡ್ತೀನಿ. ಯಾವ ರೀತಿ ನೀವು ದುಡ್ಡಿಲ್ಲ ಅಂತಂದ್ರೆ ನೀವು ಶ್ರೀಮಂತರಾಗ್ಬೋದು ಅಂತ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನಾನು ನಿಮಗೆ ವಿಶೇಷವಾಗಿ ಇಂಡಿವಿಜುವಲ್ ಆಗಿ ಆನ್ಲೈನಲ್ಲಿ ನೀವೆಲ್ಲ ನೇರವಾಗಿ ನನ್ನ ಮಾತುಕತೆ ಮಾತಾಡ್ಬೋದು ಮತ್ತು ವಿಚಾರಗಳನ್ನು ತಿಳ್ಕೊಬೋದು. ನಿಮ್ಮ ಸಮಸ್ಯೆ ಬೇರೆಯವ್ರಿಗೆ ಒಂದು ಪರಿಹಾರ ಆಗಿರ್ಬೋದು, ಅದೆಲ್ಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ. ಆನ್ಲೈನ್ ಕ್ಲಾಸಸ್ಸು ಇರುತ್ತೆ, ಆಫ್ಲೈನ್ ಕ್ಲಾಸಸ್ಸು ಕೂಡ ಇರುತ್ತೆ. ಅದು ತಿಂಗಳ ಕೊನೆಯ 4ನೇ ಭಾನುವಾರ ಇರುತ್ತೆ ಆ ಒಂದು ಆಫ್ಲೈನ್ ಕ್ಲಾಸು, ಅಂದರೆ ನೇರವಾಗಿ ಖುದ್ದು ಬಂದು ಭೇಟಿಯಾಗುವಂಥದ್ದು. ಇದು ಆನ್ಲೈನ್ ಕ್ಲಾಸ್. ಈ ಆನ್ಲೈನ್ ಕ್ಲಾಸಸ್ಸನ್ನು ತಪ್ಪದೇ ನೀವು ಜಾಯ್ನ್ ಆಗಿ ವಿಶೇಷವಾದಂಥ ಒಂದು ವಿಚಾರಗಳನ್ನು ತಿಳ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ವಿಚಾರಗಳು ತಿಳ್ಕೊಂಡೋಗಿ. ನಮ್ಮ ಯೂಟ್ಯೂಬು ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ನನ್ನ ಫಾಲೋ ಮಾಡಿ, ಶೇರ್ ಮಾಡಿ, ಬೇರೆಯವ್ರಿಗೆ ಆಧ್ಯಾತ್ಮವನ್ನು ತಲುಪಿಸಿ. ಗೊತ್ತಲ್ಲ, ಇದು ವಿಶೇಷವಾದಂಥ ಒಂದು ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.